ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯ ಮತ್ತು ಆದೀಶ್ವರ್ ಇಬ್ಬರು ಕೂಡ ಒಟ್ಟಿಗೆ ಕೆಲಸ ಮಾಡೋಕೆ ಶುರು ಮಾಡ್ಕೋತಿದ್ದಾರೆ. ಹಾಗಿದ್ರೆ ಅತ್ತ ಕಡೆ ತಾಂಡವ್ ಪೇಚಾಟಕ್ಕೆ ಸಿಕ್ಬಿಟ್ಟಿದ್ರೆ ಕನಿಕಾ ರೆಬಲ್ ಆಗಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಬಿಸ್ನೆಸ್ ಡೆವಲಪ್ ಆಗ್ತಿರೋದ್ರಿಂದಾಗಿ ಇಲ್ಲಿ ಡೆಲಿವರಿ ಬಾಯ್ಸ್ನ ಇಟ್ಕೋಬೇಕು ಅಂತ ಭಾಗ್ಯ ತೀರ್ಮಾನ ಮಾಡ್ಕೋತಾರೆ. ಅದೇ ಕಾರಣಕ್ಕೆ ಬೈಕನ್ನು ತೆಗೆದುಕೊಂಡು ಕೂಡ ಬರ್ತಾರೆ. ಈ ಕಡೆ ಬರೋ ಟೈಮಲ್ಲಿ ಆದೀಶ್ವರ್ ಕೂಡ ಭಾಗ್ಯ ಜೊತೆಯಾಗಿ ಬರ್ತಾರೆ. Because ಇಲ್ಲಿ ಮನೆಯನ್ನು ಬಿಟ್ಟು ಬಂದಿದ್ದಾರೆ ಆದೀಶ್ವರ್. ಎಲ್ಲವನ್ನ ಕೂಡ ತೊರೆದು ಈ ಕಡೆ ದುಡ್ಡು ಏನನ್ನ ಕೂಡ ತಗೊಳ್ದೆ ಆ ಒಂದು ಆಫೀಸ್ ಜವಾಬ್ದಾರಿಯನ್ನು ಕೂಡ ಕನಿಕಾಗೆ ಕೊಟ್ಟು ಇಲ್ಲಿ ಕೆಲಸ ಹುಡ್ಕೊಂಡು ಹೊರಟು ಭಾಗ್ಯ ಜೊತೆ ಬರ್ತಾರೆ. ಈ ಕಡೆ ಭಾಗ್ಯ ಮನೆಗೆ ಬರ್ತಿದ್ದಾಗನೇ ಪುರೋಹಿತರು ಬಂದಿರ್ತಾರೆ. ಈ ಚಿಕ್ಕಾಡಿಗ ಪೂಜೆ ಮಾಡೋದು ಅಂತ ಹೇಳಿ ಅವರು ಕೂಡ ಪೂಜೆ ಮಾಡದೆ ಹೋಗ್ಬಿಡ್ತಾರೆ. ಏನಪ್ಪ ಮಾಡೋದು, ಯಾರು ಪೂಜೆ ಮಾಡೋದು ಅಂತದಾಗೆ ಭಾಗ್ಯನೇ ಮಾಡಲಿ ಅಂತ ಮಾವ ಹೇಳಿದ್ರೆ ಇಲ್ಲ ಅತ್ತೆ ಮಾಡಲಿ ಅಂತ ಹೇಳ್ತಾರೆ. ಅತ್ತೆ ಆದೀಶ್ವರ್ ಮಾಡಲಿ, ಅವನು ಕೋಟಿ ಗಟ್ಟಲೆ ಬಿಸ್ನೆಸ್ ಮಾಡ್ತಿದ್ದಾನೆ, ಅಂದಮೇಲೆ ನಿನಗೂ ಕೂಡ ಅವನ ಕೈಯಿಂದ ಪೂಜೆ ಮಾಡಿಸಿದ್ರೆ ಕೋಟಿ ಕೋಟಿ ಬಿಸ್ನೆಸ್ ಆಗುತ್ತೆ ಅಂತ ಹೇಳ್ತಾರೆ. ಈ ಕಡೆ ಆದೀಶ್ವರ್ ಕೂಡ ಸರಿ ಆಯಿತು ನಾನು ಪೂಜೆ ಮಾಡ್ತೀನಿ, ಬಟ್ ನನಗೆ ನೀವು ದಕ್ಷಿಣೆ ಕೊಡಬೇಕು ಅಂದಾಗ ಸರಿ ಆಯಿತು ಕೊಡ್ತೀವಿ ಅಂತಾರೆ. ಆದೀಶ್ವರ್ ಕೂಡ ಮನಸ್ಸು ತುಂಬಿ ಪೂಜೆಯನ್ನು ಮಾಡ್ತಾರೆ. ನಂತರ ದಕ್ಷಿಣೆ ಕೇಳ್ತಿದ್ದಾಗೆ ಈ ಕಡೆ ದಕ್ಷಿಣೆ ಅಂದರೆ ನನಗೆ ಕೆಲಸ ಬೇಕು, ಕೆಲಸ ಕೊಡಿ ಅಂತ ಹೇಳ್ತಾರೆ. ಯಾರೂ ಕೂಡ ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಈ ಕಡೆ ತಮಾಷೆ ಮಾಡಬೇಡಿ ಆದೀಶ್ವರ್ ಅವರೇ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ನಾನು ತಮಾಷೆ ಮಾಡ್ತಿಲ್ಲ, ನಿಜವಾಗ್ಲೂ ಕೇಳ್ತಿದ್ದೆ, ನನಗೆ ಕೆಲಸ ಬೇಕು, ಕೆಲಸ ಕೊಡಿ ಅಂತ. ನಾನೇನು ಕೊಡಲಿ, ಸುಮ್ಮನೆ ಯಾಕೆ ರೀತಿ ಮಾತಾಡ್ತಿದ್ರ ಅಂದಾಗ, ಇಲ್ಲ ಡೆಲಿವರಿ ಬಾಯ್ ಕೆಲಸ ಇದೆ ಅಂದ್ರಲ್ವ, ಅದನ್ನೇ ನಾನು ಮಾಡ್ತೀನಿ, ಕೆಲಸ ಕೊಡಿ ಅಂತ. ಬಟ್ ಈ ಕಡೆ ಯಾವುದೇ ಕಾರಣಕ್ಕೂ ಕೂಡ ಭಾಗ್ಯ ಒಪ್ಕೋತಿಲ್ಲ. ಈ ಕಡೆ ಧರ್ಮ ಅಂಕಲ್, ಸುನಂದವರು, ಕುಸುಮ ಎಲ್ಲರೂ ಕೂಡ ಏನಿದು, ಯಾಕೆ ರೀತಿ ನಡ್ಕೋತಿದ್ರ, ಯಾಕೆ ರೀತಿ ಮಾತಾಡ್ತಿದ್ರ, ನೀವೇ ಸಾವಿರಾರು ಜನಕ್ಕೆ ಕೆಲಸ ಕೊಡೋರು, ನಮ್ಮ ಭಾಗ್ಯ ಹತ್ರ ಬಂದು ಯಾಕೆ ಕೆಲಸ ಕೇಳ್ತಿದ್ರ ಅಂತ. ಆದರೆ ಆದೀಶ್ವರ್ ಮಾತ್ರ ನಾನು ಕೆಲಸ ಮಾಡಲೇಬೇಕು, ಇನ್ನು ಮುಂದೆ ಇದೇ ಕೆಲಸ ಮಾಡೋದು ಅಂತ ಹೇಳ್ತಿದ್ದಾರೆ. ಆಗ ಸರಿ ಆಯಿತು, ನೀವು ನನ್ನ ಮಾತನ್ನು ಕೇಳೋದಿಲ್ಲ, ಹಾಗಾದರೆ ನಾನು ಮಾವಂಗೆ ಕಾಲ್ ಮಾಡ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಇತ್ತ ಕಡೆ ತಾಂಡವ್ ಕೂಡ ತನಗೆ ಫಾರ್ಟಿ ಫೈವ್ ಪರ್ಸೆಂಟ್ ಆ ಒಂದು ಶೇರ್ ಬೇಕು ಅಂತ ಹೇಳಿ ಆದೀಶ್ವರ್ ಮನೆಗೆ ಹೋಗ್ತಾರೆ. ಬಟ್ ಆದೀಶ್ವರ್ ಮನೆಯಲ್ಲಿಲ್ಲ. ಈ ಕಡೆ ಶ್ರೇಷ್ಠ ತಾಂಡವ್ನ ತಡೆಯೋದಕ್ಕೆ ಟ್ರೈ ಮಾಡ್ತಾರೆ. Because Kanika already ಶ್ರೇಷ್ಠಗೆ ಕಾಲ್ ಮಾಡಿ ನಾನು ಬಿಸ್ನೆಸ್ ಬಿಸ್ನೆಸ್ನ ಹ್ಯಾಂಡ್ ಓವರ್ ಮಾಡ್ಕೊಂಡಿದ್ದೀನಿ, ಖಂಡಿತವಾಗ್ಲೂ ಇನ್ನು ಮುಂದೆ ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ಅಂದಿರ್ತಾರೆ. ಆ ಒಂದು ವಿಷಯವನ್ನು ಕನ್ವೆ ಮಾಡಬೇಕು ಅಂತ ಹೇಳಿ ಶ್ರೇಷ್ಠ ತಾಂಡವ್ಗೆ ಪ್ರಯತ್ನ ಪಟ್ಟರು ತಾಂಡವ್ ಶ್ರೇಷ್ಠ ಮಾತನ್ನು ಕೇಳೋಕ್ಕೂ ರೆಡಿಯಾಗಿರೋದಿಲ್ಲ. ತದನಂತರ ಆದೀಶ್ವರ್ ಮನೆಗೆ ನುಗ್ಗಿದೆ ಲಾಯರ್ ಜೊತೆ ಸೇರಿಕೊಂಡು ಇಲ್ಲಿ ಇಡೀ ಮನೆಯವರೇ ತತ್ತರಿಸಿ ಹೋಗುವ ಹಾಗೆ ಮಾಡ್ತಾರೆ. ಇಲ್ಲಿ ಒಂದು ಪ್ರಾಜೆಕ್ಟ್ ತಾಂಡವ ಆಗಿರೋದ್ರಿಂದ ಅವರನ್ನು ಕರ್ಕೋಬೇಕು, ಇಲ್ಲ ಅಂದರೆ ಆ ಒಂದು ಶೇರಲ್ಲಿ ಫಾರ್ಟಿ ಫೈವ್ ಪರ್ಸೆಂಟ್ ಅವರು ಕೊಡಬೇಕಾಗತ್ತೆ ಅನ್ನೋ ಒಂದು ವಿಷಯವನ್ನು ಲಾಯರ್ ಕೂಡ ತಿಳಿಸಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಈ ಒಂದು ವಿಷಯವನ್ನು ಅಣ್ಣಂಗೆ ತಿಳಿಸೋಣ ಅಂತ ಕಿಶನ್ ಎಲ್ಲರೂ ಕೂಡ ಹೇಳಿದಾಗ ಈ ಕಡೆ ಕನಿಕಾ ಬೇಡ ಅಂತ ಹೇಳ್ತಾಳೆ. ಯಾಕಮ್ಮ ಆದೀಶ್ವರ್ಗೆ ಗೊತ್ತಾಗಬೇಕಲ್ವಾ, ಅವನೇ ಇದನ್ನೆಲ್ಲ ಹ್ಯಾಂಡಲ್ ಮಾಡ್ತಾನೆ ಅಂತ ಹೇಳ್ತಾರೆ ಕಾಮತ್ ಅವರು. ಏನಪ್ಪ ಈ ರೀತಿ ಮಾತಾಡ್ತಿದ್ರಾ ಬ್ರೋ, ಈಗ ತಾನೇ ಏನು ಹೇಳಿದ್ರು ಇದ್ರ ಜಂಜಾಟ.
ಜಂಜಾಟ ಏನೂ ಕೂಡ ನಂಗೆ ಬೇಡ, ನಾನು ಫ್ರೀ ಆಗಿರಬೇಕು ಅಂತ ತಾನೇ ಹೋಗಿದ್ದು. ನೀವು ಮತ್ತೆ ಈಗ ಅಣ್ಣಂಗೆ ಇದೆಲ್ಲ ವಹಿಸ್ಕೊಟ್ರೆ ಮತ್ತೆ ಡಿಪ್ರೆಷನ್ಗೆ ಹೋಗೋದಿಲ್ವ, ಮತ್ತೆ ಸ್ಟ್ರೆಸ್ ಆಗಲ್ವಾ? ಎಲ್ಲವನ್ನ ಕೂಡ ನಾನು ನೋಡ್ಕೋತೀನಿ, ಯಾಕಂದರೆ ಕಂಪ್ನಿಯ ಹ್ಯಾಂಡ್ ಓವರ್ ನನಗಾಗಿದೆ ಅಲ್ವಾ, ಅಂದಮೇಲೆ ಹ್ಯಾಂಡ್ ಓವರ್ ಮಾಡಿದ್ಮೇಲೆ ನಿಮ್ಮ ಪಾಡಿಗೆ ನೀವಿದ್ರೆ ಒಳ್ಳೇದು, ಎಲ್ಲವನ್ನ ಕೂಡ ನಾನು ಸಾರ್ಟ್ ಔಟ್ ಮಾಡ್ತೀನಿ ಅಂತ ಕನಿಕಾ ಹೇಳ್ತಾರೆ. ಈ ಕಡೆ ಕಿಶನ್ ಇಲ್ಲ ಅಲ್ಲ ಆದೀಶ್ವರ ನನಗೆ ಹೇಳಲೇಬೇಕು ಅಂತ ಹೇಳಿದಾಗ ಕಾಮತ್ತವರು ಇಲ್ಲ ಕನಿಕಾ ಹೇಳ್ತಿರೋ ಮಾತು ನಿಜವಾಗಿದೆ, ಅವನು ಏನೋ ಮಾಡ್ತೀನಿ ಅಂತ ಹೋಗಿದ್ದಾನೆ, ಮಾಡಲಿ ಬಿಡು ಅಂತ ಹೇಳ್ತಾರೆ. ತದನಂತರ ಸ್ವಲ್ಪ ಹೊತ್ತಾದಮೇಲೆ ಇತ್ತ ಕಡೆ ಕನಿಕಾ Shreshta ಮನೆಗೆ ಹೋಗಿದ್ದಾಳೆ. Shreshta ಮನೆಗೆ ಹೋಗಿದ್ದ ಏನಿದಲ್ಲ Shreshta, ನಾನು ನಿನ್ನ ಹತ್ರ ಮಾತಾಡಿದ್ದೆ ಅಲ್ವಾ, ಇಲ್ಲ ನಾನು ಸಾರ್ಟ್ ಔಟ್ ಮಾಡ್ತೀನಿ ನೋಡ್ಕೋತೀನಿ ಅಂತ. ಸುಮ್ಮನೆ ತಾಂಡವ್ ಯಾಕೆ ಲಾಯರ್ ಜೊತೆ ಬಂದು ಮನೇಲಿ ಗಲಾಟೆ ಮಾಡಿದ್ದು, ಖಂಡಿತ ಇದು ಎಷ್ಟು ಮೆಸ್ಸಪ್ಪ ಆಗ್ತದೆ ಗೊತ್ತಾ ಅಂದಾಗ ನಾನು ಕೂಡ ಹೇಳೋಕೆ ಟ್ರೈ ಮಾಡಿದೆ ಕನಿಕಾ, ಬಟ್ ಅವನು ಕೇಳೋಕೆ ರೆಡಿ ಇಲ್ಲ ಅಂತ ಹೇಳಿ ತಾಂಡವ್ ಕಾಲ್ ಮಾಡ್ತಾರೆ. ಈ ಕಡೆ Shreshta ನೀನೇನು ಯೋಚನೆ ಮಾಡಬೇಡ, ಎಲ್ಲ ಕೂಡ ಸರಿ ಹೋಗ್ತದೆ ಅಂತ ತಾಂಡವ್ ಹೇಳ್ತಿದ್ರೆ, ತಾಂಡವ್ ದಯವಿಟ್ಟು ನೀನು ಯಾಕೆ ಅವ್ರ ಮನೆಗೆ ಹೋಗಿ ಗಲಾಟೆ ಮಾಡಿದೆ, ಕೇಸು ಗೀಸು ಏನು ಬೇಡ, ಸುಮ್ಮನೆ ನನ್ನ ಮಾತನ್ನು ಕೇಳು, ಕನಿಕಾ ಇದ್ದಾಳೆ ಅಂದಾಗ ಸುಮ್ಮನೆ ಫೋನ್ ಇಡು ಅಂತ ಹೇಳಿ ತಾಂಡವ್ ಕಾಲ್ ಕಟ್ ಮಾಡಿಬಿಡ್ತಾರೆ. ತದನಂತರ ಇತ್ತ ಕಡೆ Shreshta ಕನಿಕಾ ನೀನೇನು ಯೋಚನೆ ಮಾಡಬೇಡ, ಅವ್ನು ಬಂದಮೇಲೆ ಅವನ ಜೊತೆ ನಾನು ಕೂತು ಮಾತಾಡ್ತೀನಿ, ನೀನು ಅದ್ರ ಬಗ್ಗೆ ವರಿ ಮಾಡ್ಕೋಬೇಡ ಅಂತ ಹೇಳಿದಾಗ ಏನು ಮಾಡ್ತೀಯೋ ನೋಡು ಅಂತ ಹೇಳಿ ಕನಿಕಾ ಕೂಡ ಅಲ್ಲಿಂದ ಹೋಗ್ತಾರೆ. ತದನಂತರ ಇತ್ತ ಕಡೆ ಆದೀಶ್ವರ ಮಾತನ್ನು ಕೇಳ್ತಾ ಇದ್ದಾಗ ಭಾಗ್ಯ ಮಾವನ್ ಕಾಲ್ ಮಾಡ್ತಾರೆ. ಮಾವ ನೋಡಿ ಆದೀಶ್ವರ್ ಅವರು ಇಲ್ಲಿಗೆ ಬಂದಿದ್ದಾರೆ, ಅವತ್ತು ಕೂಡ ತಪ್ಪಾಗಿತ್ತು, ಮತ್ತೊಂದು ಮಸಪ್ ಆಗೋದು ಬೇಡ ಅಂತಲೇ ಹೇಳ್ತಿದ್ದೀನಿ, ನಾನು ಸುಮ್ಮನೆ ಏನೋ ತಮಾಷೆಗೆ ಹೇಳ್ತಾರೆ ಅಂದರೆ ಸೀರಿಯಸ್ ಆಗಿ ನಾ ಕೆಲಸ ಬೇಕು ಅಂತ ಹೇಳ್ತಿದ್ದಾರೆ, ನಾನೇನು ಮಾಡಲಿ, ನೀವಾದರೂ ಅವ್ರಿಗೆ ಬುದ್ಧಿ ಹೇಳಿ ಅಂತ ಹೇಳಿದಾಗ ಹೌದಾ ಸರಿ ಆಯಿತು ಕೊಡಮ್ಮ ಫೋನ್ನ ಅಂತಾರೆ. ಈ ಕಡೆ ಆದೀಶ್ವರ ಪರಿಸ್ಥಿತಿ ಹೇಗೆ ಏನು ಅಂತ ಎಲ್ಲ ಕೂಡ ಕಾಮತ್ ಅವ್ರಿಗೆ ಗೊತ್ತಿರೋದ್ರಿಂದಾಗಿ ತದನಂತರ ಆದೀಶ್ವರ ಜೊತೆ ಏನು ಮಾತಾಡೋದು ಏನೂ ಇಲ್ಲ, ಹಾಗಾಗಿ ಮತ್ತೆ ಭಾಗ್ಯಕ್ಕೆ ಫೋನ್ ಕೊಡು ಅಂತ ಹೇಳ್ತಾರೆ. ಈ ಕಡೆ ನೋಡಮ್ಮ ಅವನು ಏನು ಹೇಳ್ತಾನೋ ಆ ರೀತಿ ಕೇಳಿಬಿಡು, ಇದನ್ನು ನಾನು ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ ಅಂತ ಅನ್ಕೋ, ಆರ್ಡರ್ ಮಾಡ್ತಿದ್ದೀನಿ ಅಂತ ಅನ್ಕೋಬೇಡ, ದಯವಿಟ್ಟು ಅವನಿಗೆ ಒಂದು ಕೆಲಸ ಕೊಟ್ಬಿಡು ಅಂತ ಹೇಳ್ತಾರೆ. ಏನು ಮಾವ ನಾನೇನು ಕೆಲಸ ಕೊಡಲಿ, ಇರೋದು ಒಂದೇ ಡೆಲಿವರಿ ಬಾಯ್ ಕೆಲಸ, ಅದನ್ನು ಕೊಡೋಕ್ಕಾಗುತ್ತಾ ಅವ್ರಿಗೆ ಅಂತ ಭಾಗ್ಯ ಹೇಳಿದಕ್ಕೆ ಅದನ್ನೇ ಕೊಡಮ್ಮ ನೀನು ಅಂತ ಹೇಳ್ತಕ್ಕ ಮಾವ ಅವ್ರಿಗೆ ಏನು ಮಾಡೋಕೆ ಬರುತ್ತೆ ಅಂದಾಗ ಅವ್ನು ಮಾಡ್ತಾನೋ ಬಿಡ್ತಾನೋ, ಮಾಡ್ತೀನಿ ಅಂತ ಬಂದಿದ್ದಾನಲ್ವ ಅವ್ನಿಗೆ ಕೊಟ್ಬಿಡು, ಈಗ ನಾವು ಅವ್ನಿಗೆ ಏನೂ ಹೇಳೋಕ್ಕಾಗಲ್ಲ, ಅವನ ಆರೋಗ್ಯ ಪರಿಸ್ಥಿತಿ ಮನಸ್ಥಿತಿ ಹೇಗಿದೆ ಅನ್ನೋದು ನಿನಗೂ ಕೂಡ ಗೊತ್ತದೆ, ಸುಮ್ಮನೆ ಯಾಕೆ ತಾಪತ್ರೆ ಎಲ್ಲ, ಅದಕ್ಕೋಸ್ಕರ ಕೊಟ್ಬಿಡಮ್ಮ ನೀನು ಅವನಿಗೆ, ಏನೋ ಕೂಡ ಯೋಚನೆ ಮಾಡಬೇಡ, ಕೆಲಸ ಕೊಟ್ಬಿಡು, ಅವ್ನು ನೆಟ್ಟಗೆ ಮಾಡ್ತಾನ ಮಾಡಲಿ, ಮಾಡಲಿಲ್ವಾ ನೀನು ಅವನ್ನ ಹಿಂದೂ ಮುಂದೆ ನೋಡದೆ ಕೆಲಸದಿಂದ ತೆಗ್ದಾಕ್ಬಿಡು ಅಂತ ಹೇಳ್ತಾರೆ ಕಾಮತೂರು. ಈ ಕಡೆ ಭಾಗ್ಯ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಈ ಕಡೆ ಆದೀಶ್ವರವರು ಏನು ಹೇಳಿದ್ರು ಭಾಗ್ಯ ಅವರೇ ಅಪ್ಪ ಅಂತ ಹೇಳ್ತಿದ್ದಾಗೆ ಸರಿ ಆಯಿತು, ಈಗ ನಾನು ಒಂದು ಕೆಲಸ ಹೇಳ್ತೀನಿ, ಒನ್ ಅವರಲ್ಲಿ ನೀವು ಅದನ್ನೆಲ್ಲ ಮಾಡಬೇಕಾಗತ್ತೆ, ಇದು ಟಾಸ್ಕ್, ಇದು ಇಂಟರ್ವ್ಯೂ ಅಂತ ಕೂಡ ಅನ್ಕೋಬಹುದು, ಪ್ರಾಕ್ಟಿಕಲ್ ಇಂಟರ್ವ್ಯೂ ಅಂತ ಅಂದ್ಕೊಳ್ಳಿ. ಡೆಲಿವರಿ ಕೊಟ್ಟು ಅಲ್ಲಿಂದ ಹೋಗಬೇಕು, ಇನ್ನೇನು ಮಾಡಬೇಕು, ಅನಂತರ ತರಕಾರಿ ತೊಗೊಂಡು ಬರಬೇಕು, ಇದನ್ನೆಲ್ಲವನ್ನ ಕೂಡ ಜಸ್ಟ್ ಒನ್ ಗಂಟೆಲಿ ಮಾಡಬೇಕು. ನೀವೇನಾದರೂ ಒಂದು ಗಂಟೆಲಿ ಮಾಡಲಿಲ್ಲ ಅಂದರೆ ಖಂಡಿತವಾಗ್ಲೂ ನಿಮ್ಗೆ ಯಾವುದೇ ರೀತಿ ಕೆಲಸ ಇಲ್ಲ ಅಂತ ಹೇಳ್ತಾರೆ. ಅಯ್ಯೋ ಆದ್ರನ್ನೇನಿದೆ ಮಾಡಿ ಹಿಂಗೆ ಮುಗಿಸ್ಬಿಡ್ತೀನಿ ನಾನು ಅಂತ ಹೇಳಿದ ಹೆಲ್ಮೆಟ್ ಹಾಕೊಂಡಿದ್ದ ಭಾಗ್ಯ ಹತ್ರ ಎಲ್ಲ ಡೆಲಿವರೀಸ್ನ ತೊಗೊಂಡಿದ್ದೆ ಅಲ್ಲಿಂದ ಜುಮ್ ಅಂತ ಹೊರಟೆ ಬಿಡ್ತಾರೆ ಆದೀಶ್.
ಆದೀಶ್ವರ್ ಅವರು. ತದನಂತರ ಈ ಕಡೆ ಕುಸುಮ ಅವ್ರಿಗೆ ಸುನಂದ್ ಅವರು, ಏನ್ರಿ ಬಿಗ್ತಿಯಮ್ಮ ಇದೆಲ್ಲ, ಸುಮ್ಮನೆ ಇಲ್ದಿರೋ ಉಸಾಬರಿ ಎಲ್ಲ ಯಾತಕ್ಕೆ, ಇದೇನೋ ಹೊಸದೊಂದು ಶುರು ಆಗ್ತದೆ, ಎಲ್ಲ ಮುಗೀತು ಅಂತ ಅಂದ್ಕೊಂಡ್ರೆ ನಿಜವಾಗ್ಲೂ ತಲೆ ಕೆಟ್ಟೋಗ್ತದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಅಂತೂ ಯಾಕೆ ಆದೀಶ್ವರ್ ಅವರು ಈ ರೀತಿ ನಡ್ಕೋತಿದ್ದಾರೆ, ಅವ್ರು ನೋಡಿದ್ರೆ ಆ ಸ್ಥಾನದಲ್ಲಿದ್ದಾರೆ, ಈಗ ಡೆಲಿವರಿ ಬಾಯ್ ನಿಜಕ್ಕೂ ಕೂಡ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಭಾಗ್ಯ ಹೇಳಿದಾಗ ಈ ಕಡೆ ಕುಸುಮ ಅವರು, ಅಯ್ಯೋ ಭಾಗ್ಯ ನೀನೇನು ಯೋಚನೆ ಮಾಡಬೇಡ ಇರು, ನನ್ನ ಫ್ರೆಂಡ್ ಏನೇ ಮಾಡಿದ್ರು ಕರೆಕ್ಟಾಗೇ ಮಾಡ್ತಾರೆ ಅಂತ ಹೇಳ್ತಾರೆ. ತದನಂತರ ಡೆಲಿವರಿ ಬಾಯ್ ಆಗಿ ಹೋಗಿರ್ತಕ್ಕಂತಹ ಆದೀಶ್ವರ್ ಅವರು ಹೋಗ್ತಾ ಹೋಗ್ತಾ ಕೊನೆಗೂ ಒಂದು ಡೆಲಿವರಿ ಆರ್ಡರ್ನ ಕೊಟ್ಟೇ ಬಿಡ್ತಾರೆ. ಏನದು ಜಸ್ಟ್ ಕಾಲು ಗಂಟೆಯಲ್ಲಿ ಮುಗ್ದೋಯ್ತಲ್ಲ, ಇಪ್ಪತ್ತು ನಿಮಿಷದಲ್ಲಿ, ಇನ್ನೂ ನಲ್ವತ್ತು ನಿಮಿಷ ಇದೆ, ಅರ್ಧ ಗಂಟೆಲಿ ಮುಗಿಸಿ ಇನ್ನು ಅರ್ಧ ಗಂಟೆ ಅಷ್ಟರಲ್ಲಿ ಒಳಗಡೆ ಹೋಗಿದೆ ಮನೆಗೆ, ನಾನು ಗೆದ್ದೆ ಅಂತ ಹೇಳಿ ಇಂಟರ್ವ್ಯೂ ಅಲ್ಲಿ ಪಾಸ್ ಆಗಿಬಿಡ್ಬೇಕು, ಏನು ಅನ್ಕೊಂಡ್ಬಿಡ್ತಾರೆ ಭಾಗ್ಯ ನನ್ನ, ಇದನ್ನೆಲ್ಲ ಅವ್ರಿಗೆ ಹೇಳಲೇಬೇಕು ಅಂತ ಅಂದ್ಕೊಂಡಿದ್ದೆ. ತನ್ನ ಗೆಳತಿಗೆ ಕಾಲ್ ಮಾಡ್ತಾರೆ ಆದೀಶ್ವರ್ ಅವರು. ನಂತರ ಭಾಗ್ಯಗೆ ಕೊಡಿ ಗೆಳತಿ ಅಂತ ಹೇಳಿ ಭಾಗ್ಯಗೆ, ನಾನು ಆಲ್ರೆಡಿ ಡೆಲಿವರಿ ಕೊಟ್ಟಾಯಿತು ಭಾಗ್ಯ ಅವರೇ, ಏನು ಅನ್ಕೊಂಬಿಟ್ರಿ ನನ್ನಿಂದ ಆಗ್ತಿಲ್ಲ ಅಂತ ಕಾಲ್ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡ್ರೆ ಖಂಡಿತ ನನ್ನಿಂದ ಆಗದಿರೋ ಕೆಲಸನೇ ಇಲ್ಲ, ನೀವೇನು ಯೋಚನೆನೇ ಮಾಡಬೇಡಿ, ಇನ್ನು ಟಕ ಚಕ ಚಕ್ಕ ಅನ್ನೋ ಅಷ್ಟರಲ್ಲಿ ತರಕಾರಿ ಗಿರ್ಕಾರಿ ಎಲ್ಲ ತೊಗೊಂಡಿದ್ದೆ ಮನೆಗೆ ಬಂದೇ ಬಿಡ್ತೀನಿ ಅಂತ ಹೇಳ್ತಾರೆ. ತದನಂತರ ನೋಡಿದ್ಯಾ ನನ್ನ ಫ್ರೆಂಡು ಏನು ಚಂದ ಮಾಡ್ತಿದ್ದಾನೆ ಅಂತ ಭಾಗ್ಯಗೆ ಕುಸುಮ ಅವರು ಹೇಳ್ತಾರೆ. ನಂತರ ಈ ಕಡೆ ಹೆಲ್ಮೆಟ್ ಹಾಕೊಂಡು ಆದೀಶ್ವರ್ ಬರ್ತಿರ್ತಾರೆ. ಟ್ರಾಫಿಕ್ ಪೊಲೀಸ್ ಇರ್ತಾರೆ, ನಾನು ಯಾಕೆ ಹೆದರ್ಕೋಬೇಕು, ತಲೆಯಲ್ಲಿ ಹೆಲ್ಮೆಟ್ ಇದೆಯಲ್ಲ ಅಂತ ಅಂದ್ಕೊಂಡು ಬರ್ತಿರ್ತಾರೆ. ಹೆಲ್ಮೆಟ್ ಜಾರಿ ಕೆಳಗಡೆ ಬಿತ್ತು ಹೋಗುತ್ತೆ. ಇನ್ನೇನು ನೋಡ್ತಾರೆ, ಅಷ್ಟರಲ್ಲಿ ಟ್ರಾಫಿಕ್ ಪೊಲೀಸ್ ಅವ್ರು ಇಟ್ಕೋತಾರೆ. ಎಲ್ಲಪ್ಪ ಹೆಲ್ಮೆಟ್ಟು ಅಂದಾಗ ಅಲ್ಲೇ ನನ್ನ ಹೆಲ್ಮೆಟ್ಟು ಅನ್ನೋಷ್ಟರಲ್ಲಿ ಇನ್ನೊಂದು ಗಾಡಿ ಅವ್ನು ಬಂದಿದ್ದೆ, ಆ ಒಂದು ಹೆಲ್ಮೆಟನ್ನು ಹಾಕೊಂಡು ನಂದು ಅಂತ ಹೋಗ್ಬಿಡ್ತಾರೆ. ಅದು ನಂದು ಹೆಲ್ಮೆಟ್ಟು ಅಂದಾಗ ಸುಮ್ಮನೆ ಡಿ ಎಲ್ ತೋರ್ಸಪ್ಪ ಅಂದಾಗ ಡಿ ಎಲ್ ಇಲ್ಲ ನನ್ನ ಹತ್ರ, ಪಾಸ್ಪೋರ್ಟ್ ಇದೆ, ಅದಿದೆ ಇದಿದೆ ಅಂತ ಎಲ್ಲ ತೋರಿಸ್ತಿದ್ದಾನೆ, ನಮಗದೆಲ್ಲ ಬೇಕಾಗಿಲ್ಲ, ನೀನು ಫಾರಿನ್ ಕಟ್ಕೊಂಡು ನಮಗೇನಾಗಬೇಕು, ಈ ಒಂದು ರೋಡಲ್ಲಿ ಓಡಾಡುವುದಕ್ಕೆ ತೋರ್ಸಪ್ಪ ಡಿ ಎಲ್ನ ಅಂತ ಕೇಳ್ತಾರೆ. ಈ ಕಡೆ ಆದೀಶ್ವರ್ ಕೈಲಿಲ್ಲ, ಆ ಕಡೆ ತಾಂಡವ್ ಭಾಗ್ಯ ಮನೆಗೆ ಎಂಟ್ರಿ ಕೊಡೋ ಸಾಧ್ಯತೆ ಇದೆ, because ಆದೀಶ್ವರ್ ಭಾಗ್ಯ ಮನೆಯಲ್ಲಿದ್ದಾರೆ ಅಂತ ಗೊತ್ತಾಗಿದೆ. ಖಂಡಿತವಾಗ್ಲೂ ಇಲ್ಲಿ ರೊಚ್ಚಿಗೇಳುವ ಸಾಧ್ಯತೆ ಇದೆ. ತಾಂಡವಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೋಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡಿ. ಈ ಕಡೆ ಆದೀಶ್ವರ್ ಪೊಲೀಸ್ ಸ್ಟೇಷನ್ಗೆ ಹೋಗಬೇಕಾಗಿದೆ.
ಹೋಗಬೇಕಾಗಿದೆ. ಹಾಗಿದ್ರೆ ಭಾಗ್ಯ ಕೂಡ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆದೀಶ್ವರ್ನ ಬಿಡಿಸ್ಕೊಂಡು ಬರ್ತಾರಾ? ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ.